ನವದೇವಿಯರು ವಿಶೇಷ ಕಾರ್ಯಕ್ರಮ.
ಪಂಚಮಂ ಸ್ಕಂದಮಾತೇತಿ.
ಐದನೇ ದಿನವಾದ ಇಂದು ಸ್ಕಂದಮಾತಾ ದೇವಿಯ ಕುರಿತು ಪರಿಚಯ. ಈ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸುತ್ತಾರೆ ಶ್ರೀಮತಿ ಮಮತಾ ಸುಧೀಂದ್ರ.
ಕರದಲ್ಲಿ ವರಮುದ್ರೆ ಹಿಡಿದ ದೇವಿ, ಕಾರ್ತಿಕೇಯನು ಪೂಜಿಪ ದೇವಿ, ದುರ್ಗಾವತಾರಿಣಿ ಸಿಂಹರೂಪಿಣಿ ಸ್ಕಂದಮಾತಾ ನಮೋ ನಮೋ.
ಆಕಾಶವಾಣಿಯ ಶ್ರೋತೃಗಳೆಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ನವರಾತ್ರಿ ಐದನೇ ದಿನ, ಸ್ಕಂದಮಾತಾ ದೇವಿಯ ಆರಾಧನೆ. ಹಬ್ಬಗಳ ತವರೂರಾದ ಭಾರತದಲ್ಲಿ ನವರಾತ್ರಿ ಒಂಬತ್ತು ದಿನಗಳ ಸುದೀರ್ಘ ಶುಭ ಕಾರ್ಯಗಳಿಗೆ ನಾಂದಿ ಹಾಡಲು ಇದು ಒಂದು ಸುಸಮಯ. ಈ ಹಬ್ಬದಲ್ಲಿ ಒಂಬತ್ತು ದಿನಗಳ ಕಾಲ ದುರ್ಗಾದೇವಿಯ ಅಭಿವ್ಯಕ್ತಿಯ ಒಂದು ವಿಶಿಷ್ಟವಾದ ಸದ್ಗುಣವನ್ನು ತೋರಿಸುತ್ತದೆ ಮತ್ತು ಆಧ್ಯಾತ್ಮಿಕ ಮತ್ತು ಲೌಕಿಕ ನೆರವೇರಿಕೆಯನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದ ಅವಳ ಒಂಬತ್ತು ಅವತಾರಗಳನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸಲಾಗುತ್ತದೆ. ನವರಾತ್ರಿ ಹಬ್ಬದ ಸಮಯದಲ್ಲಿ ಕುಟುಂಬಗಳು ಕೂಡು ಕುಟುಂಬಗಳಾಗುತ್ತವೆ. ಹಳ್ಳಿಗಳ ಜನರು ತಮ್ಮ ಮನೆಯಲ್ಲಿ ದುರ್ಗಾದೇವಿಯನ್ನು ಪೂಜಿಸಲು ಒಗ್ಗೂಡುತ್ತಾರೆ. ಈ ಒಂಬತ್ತು ದಿನಗಳ ಉತ್ಸವದ ಸಮಯದಲ್ಲಿ ಮಂತ್ರಗಳನ್ನು ಪಠಿಸುವುದು, ಭಜನೆಗಳು ಅಥವಾ ಪಾರಾಯಣಗಳನ್ನು ನಡೆಸುತ್ತಾರೆ. ಹೀಗೆ ಒಂಬತ್ತು ದಿನಗಳ ಕಾಲ ನವರಾತ್ರಿ ಪೂಜಾ ಆಚರಣೆಗಳ ಜೊತೆ ದುರ್ಗೆಯ ಆರಾಧನೆ ಕೂಡ ನಡೆಯುತ್ತದೆ. ಇಷ್ಟೇ ಅಲ್ಲದೆ ನವರಾತ್ರಿ ಹಬ್ಬ ಪ್ರತಿದಿನವೂ ಒಂದು ನಿರ್ದಿಷ್ಟ ಬಣ್ಣಕ್ಕೆ ಸಂಬಂಧಿಸಿದೆ. ನವ ದುರ್ಗೆಯರನ್ನು ನವ ಬಣ್ಣಗಳು ಕೂಡ ಸಂಕೇತಿಸುತ್ತವೆ ಎಂದು ನಂಬಲಾಗಿದೆ. ನವರಾತ್ರಿ ಸಮಯದಲ್ಲಿ ಈ ಬಣ್ಣಗಳನ್ನು ಬಳಸುವುದರಿಂದ ಅಥವಾ ಬಟ್ಟೆಗಳನ್ನು ಧರಿಸುವುದರಿಂದ ಅದೃಷ್ಟವು ಸಿಗುತ್ತದೆ ಎಂದು ನಂಬಲಾಗಿದೆ. ಶಾಕ್ತ ಮತ್ತು ವೈಷ್ಣವ ಪುರಾಣಗಳಂತಹ ಕೆಲವು ಹಿಂದೂ ಗ್ರಂಥಗಳ ಪ್ರಕಾರ ನವರಾತ್ರಿಯು ಒಂದು ಸೈದ್ಧಾಂತಿಕವಾಗಿ ವರ್ಷದಲ್ಲಿ ಎರಡು ಅಥವಾ ನಾಲ್ಕು ಬಾರಿ ಬರುತ್ತದೆ. ಇವುಗಳಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಬರುವಂತಹ ಶರತ್ಕಾಲದ ಈ ನವರಾತ್ರಿ ಹೆಚ್ಚಾಗಿ ಆಚರಿಸುವುದು. ನಂತರ ಮಾರ್ಚ್ ಹಾಗೂ ಏಪ್ರಿಲ್ನಲ್ಲಿ ಬರುವಂತಹ ವಸಂತ ನವರಾತ್ರಿ ಅತ್ಯಂತ ಮಹತ್ವದ್ದಾಗಿದೆ. ಈ ಎಲ್ಲ ಆಚರಣೆಗಳು ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾಗುತ್ತಿರುತ್ತದೆ. ಚೈತ್ರ ನವರಾತ್ರಿಯನ್ನು ವಸಂತ ನವರಾತ್ರಿ ಎಂದು ಕೂಡ ಕರೆಯುತ್ತಾರೆ. ಈ ಹಬ್ಬವು ದುರ್ಗಾದೇವಿಗೆ ಅರ್ಪಿತವಾಗಿದ್ದು ಒಂಬತ್ತು ದಿನಗಳಲ್ಲಿ ಆಕೆಯ ಒಂಬತ್ತು ರೂಪಗಳನ್ನು ಪೂಜಿಸಲಾಗುತ್ತದೆ. ಕೊನೆಯ ದಿನ ರಾಮನವಮಿ, ರಾಮನ ಜನ್ಮದಿನ. ಅದಕ್ಕಾಗಿ ಇದನ್ನು ರಾಮನವರಾತ್ರಿ ಎಂದೂ ಕೂಡ ಹೇಳುತ್ತಾರೆ. ಚೈತ್ರ ನವರಾತ್ರಿಯನ್ನು ಕಾಶ್ಮೀರಿ ಪಂಡಿತರು ನವರೇಜ್ ಎಂದು ಕರೆಯುತ್ತಾರೆ. ಇನ್ನು ಮಾಘ ನವರಾತ್ರಿ, ಮಾಘ ಮಾಸ ಅಂದರೆ ಜನವರಿ ಫೆಬ್ರವರಿಯಲ್ಲಿ ಬರುವಂತಹ ಈ ನವರಾತ್ರಿಯನ್ನು ಗುಪ್ತ ನವರಾತ್ರಿ ಎಂದು ಕೂಡ ಕರೆಯುತ್ತಾರೆ. ಈ ಹಬ್ಬದ ಐದನೇ ದಿನವನ್ನು ವಸಂತ ಪಂಚಮಿ ಎಂದು ಕೂಡ ಕರೆಯುತ್ತಾರೆ. ನಂತರ ಆಷಾಢ ನವರಾತ್ರಿ. ಈ ಆಷಾಢ ಮಾಸ ಎಂದರೆ ಜೂನ್ ಜುಲೈ ಮಾನ್ಸೂನ್ ಋತುವಿನ ಆರಂಭದಲ್ಲಿ ಇದನ್ನು ಆಚರಿಸಲಾಗುತ್ತದೆ. ಹೀಗೆ ಆಚರಣೆ ಬೇರೆ ಬೇರೆ ಆದರೂ ಎಲ್ಲವೂ ಕೂಡ ಶಕ್ತಿಯ ಆರಾಧನೆ, ದೇವಿಯ ಆರಾಧನೆಯೇ ಸರಿ. ನವರಾತ್ರಿಯ ಐದನೇ ದಿನವಾದ ಇಂದು ಸ್ಕಂದಮಾತಾ ದೇವಿಯ ಆರಾಧನೆ. ಇದೀಗ ಶ್ರೀ ವಿನಾಯಕ್ ಬಾಯರವರು ಈ ದೇವಿಯ ಬಗ್ಗೆ ನಮಗೆ ತಿಳಿಸಿಕೊಡಲಿದ್ದಾರೆ.
ಆ, ನಮಸ್ಕಾರ. ಪಂಚಮಂ ಸ್ಕಂದಮಾತೇತಿ ಅನ್ನುವಂಥ ಶ್ಲೋಕ ಅಂದ್ರೆ ಐದನೇ ಅವತಾರ ಅವಳದು ಸ್ಕಂದಮಾತ. ಸ್ಕಂದ ಅಂತಂದ್ರೆ ಯಾರು? ಸುಬ್ರಹ್ಮಣ್ಯ. ಆ ಸುಬ್ರಹ್ಮಣ್ಯನ ತಾಯಿಯಾಗಿ ಅವಳು ಅವತಾರವನ್ನು ಹೊಂದುತ್ತಾಳೆ. ಅವಳಿಗೆ ಶ್ಲೋಕ ಕೂಡ ವಿಶೇಷವಾಗಿದೆ. ಸಿಂಹಾಸನಗತ.
ದುರ್ಗೆಯ ಐದನೇ ಸ್ವರೂಪವಾದ ಇಂದು ಸ್ಕಂದಮಾತಾ ಎಂಬ ಹೆಸರಿನಿಂದ ತಿಳಿಯಲಾಗುತ್ತದೆ. ಈ ಭಗವಾನ್ ಸ್ಕಂದನು ಕುಮಾರ ಕಾರ್ತಿಕೇಯ ಎಂಬ ಹೆಸರಿನಿಂದಲೂ ತಿಳಿಯಲ್ಪಡುತ್ತಾರೆ. ಇವನು ಪ್ರಸಿದ್ಧ ದೇವಾಸುರ ಸಂಗ್ರಾಮದಲ್ಲಿ ದೇವತೆಗಳ ಸೇನಾಧಿಪತಿಯಾಗಿದ್ದನು. ಪುರಾಣಗಳಲ್ಲಿ ಇವನನ್ನು ಕುಮಾರ ಹಾಗೂ ಶಕ್ತಿಧರ ಎಂದು ಹೇಳಿ ಇವನ ಮಹಿಮೆಯನ್ನು ವರ್ಣಿಸಲಾಗಿದೆ. ಇವನ ವಾಹನ ನವಿಲಾಗಿದೆ. ಆದ್ದರಿಂದ ಇವನನ್ನು ಮಯೂರ ವಾಹನ ಎಂದು ಕೂಡ ಕರೆಯುತ್ತಾರೆ. ಇದೇ ಭಗವಾನ್ ಸ್ಕಂದನ ತಾಯಿಯಾದ್ದರಿಂದ ದುರ್ಗೆ ಈ ಐದನೇ ಸ್ವರೂಪವನ್ನು ಸ್ಕಂದಮಾತ ಎಂದು ತಿಳಿಯಲಾಗುತ್ತದೆ. ನವರಾತ್ರಿಯ ಐದನೇ ದಿನ ಇವಳ ಉಪಾಸನೆ ಮಾಡಲಾಗುತ್ತದೆ. ಈ ದಿನ ಸಾಧಕನ ಮನಸ್ಸು ವಿಶುದ್ಧ ಚಕ್ರದಲ್ಲಿ ನೆಲೆ ನಿಲ್ಲುತ್ತದೆ. ಇವಳ ವಿಗ್ರಹದಲ್ಲಿ ಭಗವಾನ್ ಸ್ಕಂದನು ಬಾಲರೂಪದಲ್ಲಿ ಇವಳ ತೊಡೆಯಲ್ಲಿ ಕುಳಿತಿರುವವನು. ಸ್ಕಂದ ಮಾತೆಯಾದ ಇವಳಿಗೆ ನಾಲ್ಕು ಭುಜಗಳಿರುತ್ತದೆ. ಇವಳು ಬಲಗಡೆಯ ಮೇಲಿನ ಕೈಯಿಂದ ಸ್ಕಂದನನ್ನು ತೊಡೆಯಲ್ಲಿ ಹಿಡಿದಿರುವವಳು. ಮೇಲೆತ್ತಿರುವ ಕೆಳಗಿನ ಬಲಗೈಯಲ್ಲಿ ಕಮಲ ಪುಷ್ಪವನ್ನು ಹಿಡಿದಿರುವವಳು. ಎಡಗಡೆಯ ಮೇಲಿನ ಕೈಯಲ್ಲಿ ವರಮುದ್ರೆ ಇದೆ. ಮೇಲಕ್ಕೆತ್ತಿರುವ ಎಡಗೈ ಎಡಗೈಯಲ್ಲೂ ಕೂಡ ಕಮಲವಿದೆ. ಇವಳ ಶರೀರದ ಬಣ್ಣವು ಪೂರ್ಣವಾಗಿ ಬೆಳ್ಳಗಿದ್ದು ಕಮಲದ ಆಸನದಲ್ಲಿ ವಿರಾಜಮಾನಲಾಗಿದ್ದಾಳೆ. ಇದೇ ಕಾರಣದಿಂದ ಅವಳನ್ನು ಪದ್ಮಾಸನ ದೇವಿ ಎಂದು ಹೇಳುತ್ತಾರೆ. ಸಿಂಹವು ಇವಳ ವಾಹನವಾಗಿದೆ. ನವರಾತ್ರಿಯ ಪೂಜೆಯಲ್ಲಿ ಐದನೇ ದಿನದ ಮಹತ್ವಶಾಸ್ತ್ರಗಳಲ್ಲಿ ಇದು ಎಂದು ಹೇಳಲಾಗಿದೆ. ವಿಶುದ್ಧ ಚಕ್ರದಲ್ಲಿ ನೆಲೆಸಿದ ಮನಸ್ಸುಳ್ಳ ಸಾಧಕನ ಸಮಸ್ತ ಬಾಹ್ಯ ಕ್ರಿಯೆಗಳು ಹಾಗೂ ಚಿತ್ತವೃತ್ತಿಗಳು ಲೋಪವಾಗುತ್ತವೆ. ಅವನು ವಿಶುದ್ಧ ಚೈತನ್ಯ ಸ್ವರೂಪದತ್ತ ಮುಂದುವರಿಯುತ್ತಾ ಇರುತ್ತಾನೆ. ಅವನ ಮನಸ್ಸು ಎಲ್ಲ ಲೌಕಿಕ, ಸಾಂಸಾರಿಕ, ಮಾಯಿಕ ಬಂಧನಗಳಿಂದ ಮುಕ್ತವಾಗಿ ಪದ್ಮಾಸನ ಸ್ಕಂದಮಾತೆ ಸ್ವರೂಪದಲ್ಲಿ ಪೂರ್ಣವಾಗಿ ತಲ್ಲೀನವಾಗುತ್ತದೆ. ಈ ಸಮಯದಲ್ಲಿ ಸಾಧಕನು ಹೆಚ್ಚಿನ ಎಚ್ಚರಿಕೆಯಿಂದ ಉಪಾಸನೆಯಲ್ಲಿ ಮುಂದುವರಿಯಬೇಕು. ಅವನು ತನ್ನ ಎಲ್ಲ ಧ್ಯಾನ ವೃತ್ತಿಗಳನ್ನು ಏಕಾಗ್ರವಿರಿಸಿಕೊಂಡು ಸಾಧನೆಯ ಪಥದಲ್ಲಿ ಮುಂದೆ ಹೋಗಬೇಕು. ಜಗಜ್ಜನನಿ ಸ್ಕಂದಮಾತೆಯ ಉಪಾಸನೆಯಿಂದ ಭಕ್ತರ ಎಲ್ಲ ಇಚ್ಛೆಗಳು ಪೂರ್ಣವಾಗುತ್ತವೆ. ಈ ಮತ್ಸ್ಯ ಲೋಕದಲ್ಲೇ ಅವನಿಗೆ ಪರಮಶಾಂತಿ ಮತ್ತು ಸುಖದ ಅನುಭವವಾಗತೊಡಗುತ್ತದೆ. ಅವನಿಗಾಗಿ ಮೋಕ್ಷದ ಬಾಗಿಲು ತಾನಾಗಿ ಸುಲಭವಾಗುತ್ತದೆ. ಸ್ಕಂದಮಾತೆಯ ಉಪಾಸನೆಯಿಂದ ಬಾಲರೂಪಿ ಭಗವಾನ್ ಸ್ಕಂದನ ಉಪಾಸನೆಯೂ ಕೂಡ ತಾನಾಗಿಯೇ ಆಗುತ್ತದೆ. ಈ ವಿಶೇಷತೆ ಕೇವಲ ಇವರಿಗೆ ದೊರೆಯುತ್ತದೆ. ಆದ್ದರಿಂದ ಸಾಧಕನು ಸ್ಕಂದಮಾತೆಯ ಉಪಾಸನೆಯ ಕಡೆಗೆ ವಿಶೇಷ ಗಮನ ಕೊಡಬೇಕು. ಸೂರ್ಯಮಂಡಲದ ಅಧಿಷ್ಠಾತ್ರಿ ದೇವಿಯಾದ್ದರಿಂದ ಇವಳ ಉಪಾಸಕನು ಅಲೌಕಿಕ ತೇಜ ಹಾಗೂ ಕಾಂತಿಯಿಂದ ಸಂಪನ್ನವಾಗುತ್ತಾನೆ. ಒಂದು ಅಲೌಕಿಕ ಪ್ರಭಾಮಂಡಲವು ಅದೃಶ್ಯವಾಗಿ ಯಾವಾಗಲೂ ಇವನ ಸುತ್ತಲೂ ಹರಡಿಕೊಂಡಿರುತ್ತದೆ. ಈ ಪ್ರಭಾಮಂಡಲವು ಪ್ರತಿಕ್ಷಣ ಇವನ ಯೋಗಕ್ಷೇಮವನ್ನು ನಿರ್ವಹಿಸುತ್ತದೆ. ನಾವು ಏಕಾಗ್ರ ಭಾವದಿಂದ ಮನಸ್ಸನ್ನು ಪವಿತ್ರವಾಗಿರಿಸಿಕೊಂಡು ಜಗಜ್ಜನನಿಯ ಶರಣಾಗಲು ಪ್ರಯತ್ನ ಮಾಡಬೇಕು. ಈ ಘೋರ ಭವಸಾಗರದ ದುಃಖದಿಂದ ಮುಕ್ತರಾಗಿ ಮೋಕ್ಷವನ್ನು ಸುಲಭವಾಗಿಸಿಕೊಳ್ಳಲು ಇದರಿಂದ ಉತ್ತಮವಾದ ಬೇರೆ ಮಾರ್ಗವೇ ಇಲ್ಲ. ದಸರಾಕ್ಕೆ ಗೊಂಬೆ ಹಬ್ಬ ಎಂದೂ ಸಹ ಹೇಳುತ್ತಾರೆ. ಈಗ ಗೊಂಬೆ ಹಬ್ಬದ ಬಗ್ಗೆ ತಿಳಿದುಕೊಳ್ಳೋಣ. ಇದನ್ನು ಪೂಜೆ ಹೇಗೆ ಮಾಡುವುದು? ನವದುರ್ಗೆರೆಯಲ್ಲಿ ಪ್ರತಿದಿನ ಆಯಾ ದೇವಿಯರ ಕುಂಕುಮಾರ್ಚನೆ ದಲ್ಲಿ ನಡೆಯುವ ದಾಂಡಿಯಾ ನೃತ್ಯ ಅಥವಾ ಗರ್ಭಾ ನೃತ್ಯದ ಬಗ್ಗೆ ತಿಳಿದುಕೊಳ್ಳೋಣ. ದಸರಾ ಎಂದರೆ ಸಂಭ್ರಮದ ಹಬ್ಬ. ದಸರಾ ಎಂದರೆ ದಾಂಡಿಯ, ದಸರಾ ಎಂದರೆ ಗರ್ಭ, ಹೀಗೆ ಹತ್ತಾರು ಹೆಸರುಗಳು. ದಸರಾ ಎಂದರೆ ಮೈಸೂರಿನಲ್ಲಿ ಚಾಮುಂಡೇಶ್ವರಿಯ ಉತ್ಸವ, ಕರ್ನಾಟಕದ ಭುವನೇಶ್ವರಿಯ ಉತ್ಸವ, ಅತ್ತ ಕೋಲ್ಕತ್ತಾದಲ್ಲಿ ದುರ್ಗಾ ಪೂಜೆ. ದೇಶದಲ್ಲೇ ಸುಪ್ರಸಿದ್ಧವಾಗಿರುವ ದಸರಾ ಆಚರಣೆಗಳು ಇವು. ದೇಶ ವಿದೇಶಗಳ ಪ್ರವಾಸಿಗರನ್ನು ಆಕರ್ಷಿಸುವ ಈ ದಶದಿನ ಉತ್ಸವದ ಚಿತ್ರಗಳು ಜಗತ್ತಿನ ವಿವಿಧೆಡೆ ಕಾಣಿಸಿಕೊಳ್ಳುತ್ತವೆ. ಆದರೆ ಭಾರತದಲ್ಲಿ ದಸರೆಯ ಉತ್ಸವ ಇಷ್ಟಕ್ಕೆ ಸೀಮಿತವಾಗಿರುವುದಿಲ್ಲ. ಭಾರತದ ವಿವಿಧೆಡೆಗಳಲ್ಲಿ ಇನ್ನೂ ಹಲವು ಬಗೆಯ ದಸರಾಗಳಿವೆ. ಅದ್ಭುತವಾದ ಸಂಪ್ರದಾಯಗಳಿವೆ, ಅಪೂರ್ವ ನೃತ್ಯೋತ್ಸವಗಳ ಆಚರಣೆಗಳಿವೆ. ಹೀಗೊಂದು ನೃತ್ಯೋತ್ಸವ ಗುಜರಾತಿನ ಗರ್ಭ. ಈಗ ನಾವು ಗರ್ಭ ದಾಂಡಿಯ ಎಂದರೇನು ತಿಳಿದುಕೊಳ್ಳೋಣ. ಗುಜರಾತ್ನ ನವರಾತ್ರಿ ಎಂದರೆ ಒಂಬತ್ತು ರಾತ್ರಿಗಳ ನೃತ್ಯೋತ್ಸವ. ಗುಜರಾತ್ನ ಜನರು ಬೀದಿ ಬೀದಿಯಲ್ಲಿ ನವರಾತ್ರಿಯ ಒಂಬತ್ತು ರಾತ್ರಿ ಮಾ ಶಕ್ತಿಯ ನೃತ್ಯಾರಾಧನೆ ನಡೆಸುತ್ತಾರೆ. ಜಗತ್ತಿನಲ್ಲಿ ಇಷ್ಟೊಂದು ದಿನಗಳ ಕಾಲ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ನೃತ್ಯೋತ್ಸವ ಆಚರಿಸುವ ಹಬ್ಬ ಬೇರೊಂದು ಇರಲಿಕ್ಕಿಲ್ಲ. ಈ ನೃತ್ಯಕ್ಕೆ ಗರ್ಭ ಎಂದು ಹೆಸರು. ಇದನ್ನು ರಸಗರ್ಭ ಎಂದು ಕೂಡ ಕರೆಯುತ್ತಾರೆ. ಗುಜರಾತಿ ಮಹಿಳೆಯರು ಸಂಪ್ರದಾಯಬದ್ಧವಾಗಿ ಆಚರಿಸುವ ಸಂಭ್ರಮದ ಸಾಮೂಹಿಕ ನೃತ್ಯ ಇದು. ಇದೇ ನೃತ್ಯದ ಜೊತೆಗೆ ಕೋಲಂ ಸೇರಿದರೆ ಅದು ದಾಂಡಿಯ ಆಗುತ್ತದೆ. ಮನೆಯ ಹೆಂಗಸರು, ಮಕ್ಕಳು ವರ್ಷಪೂರ್ತಿ ಇದಕ್ಕಾಗಿ ತಯಾರಿ ಮಾಡಿರುತ್ತಾರೆ. ನಾವು ಬದುಕುವುದೇ ಈ ಒಂಬತ್ತು ರಾತ್ರಿಗಳ ಕುಣಿತಕ್ಕಾಗಿ ಎನ್ನುತ್ತಾರೆ ಇವರು. ರಸಗರ್ಭದ ಮೂಲಕ ಶ್ರೀಕೃಷ್ಣನ ಆರಾಧನೆ. ಗುಜರಾತ್ನ ಸೌರಾಷ್ಟ್ರ ಮತ್ತು ಕಚ್ ಪ್ರದೇಶದ ಗೋಪಿ ಸಂಪ್ರದಾಯದಿಂದ ಈ ನೃತ್ಯ ಆರಂಭವಾಯಿತು. ಇದೀಗ ನವರಾತ್ರಿಯ ಆರಾಧನೆಯಾಗಿ ಬದಲಾಗಿದೆ. ಪ್ರತಿಯೊಂದು ನೃತ್ಯಾರಾಧನೆಯ ಕೇಂದ್ರ ಭಾಗದಲ್ಲಿ ದೇವಿಯ ಪುಟ್ಟ ಗುಡಿ ಇರುತ್ತದೆ. ಶರದೃತುವಿನ ಆಶ್ವೀಜ ಮಾಸದ ಮೊದಲ ದಿನ ಇದನ್ನು ಮೈದಾನದ ನಡುವೆ ಪ್ರತಿಷ್ಠಾಪಿಸಲಾಗುತ್ತದೆ. ದೇವಿಯ ಸಂಕೇತವಾಗಿ ಒಂದು ಮಣ್ಣಿನ ಮಡಕೆ, ಅದರೊಳಗೆ ಅಡಿಕೆ, ತೆಂಗಿನಕಾಯಿ ಮತ್ತು ಒಂದು ಬೆಳ್ಳಿಯ ನಾಣ್ಯವನ್ನು ಇವಿಷ್ಟನ್ನು ಇರಿಸಿ ದುರ್ಗಾದೇವಿಯನ್ನು ಪ್ರತಿಷ್ಠಾಪಿಸಿ ಇದರ ಮುಂದೆ ದೀಪ ಬೆಳಗುತ್ತಾರೆ. ಪ್ರತಿಯೊಂದು ದಿನ ದೇವಿಯ ಒಂದೊಂದು ರೂಪಕ್ಕೆ ಪೂಜೆ ಸಲ್ಲುತ್ತದೆ.
ರಾತ್ರಿಯ ನೃತ್ಯದಲ್ಲಿ ಮೂರು ಭಾಗಗಳಿವೆ. ಮೊದಲ ಭಾಗದಲ್ಲಿ ಮಹಿಷಾಸುರ ಮರ್ದಿನಿಯ ಪೂಜೆ, ಮನಸ್ಸಿನ ಕಲ್ಮಶಗಳನ್ನು ತೊಡೆದು ಹಾಕಲು ಇವಳ ಆರಾಧನೆ. ಮುಂದಿನ ಭಾಗ ಐಶ್ವರ್ಯ ದೇವತೆ ಲಕ್ಷ್ಮೀ ದೇವಿಗಾಗಿ ಮೀಸಲು. ಮೂರನೆಯ ಭಾಗದಲ್ಲಿ ಜ್ಞಾನ ಮತ್ತು ಕಲೆಯ ದೇವಿ ಸರಸ್ವತಿಯ ಆರಾಧನೆ ನಡೆಯುತ್ತದೆ. ಸಂಜೆ ಪೂಜೆಯ ಬಳಿಕ ಗರ್ಭಾನೃತ್ಯದ ವಿಶಿಷ್ಟ ಸಂಗೀತ ಶುರು. ಮಹಿಳೆಯರು ಒಬ್ಬೊಬ್ಬರಾಗಿ ಕಣಕ್ಕೆ ಇಳಿಯುತ್ತಾರೆ. ಗರ್ಭದ ಸುತ್ತ ನೃತ್ತಾಕಾರವನ್ನು ರಚಿಸಿ ಲಯಕ್ಕೆ ತಕ್ಕಂತೆ ಚಪ್ಪಾಳೆ ತಟ್ಟುತ್ತಾ ಸುತ್ತು ಬರುತ್ತಾರೆ. ಗರ್ಭಾನೃತ್ಯದ ಉಳಿದ ಮಾಹಿತಿಯನ್ನು ನಾಳೆ ತಿಳಿದುಕೊಳ್ಳೋಣ.
ಕರದಲ್ಲಿ ವರಮುದ್ರೆ ಹಿಡಿದ ದೇವಿ ಕಾರ್ತಿಕೇಯನು ಪೂಜಿಪ ದೇವಿ ದುರ್ಗಾವತಾರಿಣಿ ಸಿಂಹರೂಪಿಣಿ ಸ್ಕಂದಮಾತಾ ನಮೋ ನಮೋ.
ನವರಾತ್ರಿಯ ಐದನೇ ದಿನವಾದ ಇಂದು ಸ್ಕಂದಮಾತಾ ದೇವಿಯ ಕುರಿತಾದ ವಿಶೇಷ ಕಾರ್ಯಕ್ರಮವನ್ನು ಕೇಳಿದಿರಿ. ನಾಳೆ ನವರಾತ್ರಿಯ ಆರನೇ ದಿನ ಕಾತ್ಯಾಯನಿ ದೇವಿಯ ಆರಾಧನೆ ಕುರಿತಾದ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ಭೇಟಿ. ಎಲ್ಲರಿಗೂ ಆ ಜಗನ್ಮಾತೆಯು ಶುಭವನ್ನುಂಟು ಮಾಡಲಿ. ನಮಸ್ಕಾರ.
ಇದುವರೆಗೆ ನವರಾತ್ರಿಯ ನವದೇವಿಯರು ಕಾರ್ಯಕ್ರಮ ಸರಣಿಯಲ್ಲಿ ಇಂದು ಸ್ಕಂದಮಾತಾ ದೇವಿಯ ಕುರಿತು ಮಾಹಿತಿ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಶ್ರೀಮತಿ ಮಮತಾ ಸುಧೀಂದ್ರ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.
ಬ್ರಹ್ಮಣೈವ ಮಹಾತ್ಮನಾ.